ನೇರಲಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವರವು ಕಾವಲಿನಲ್ಲಿರುವ ಸ್ಟೋನ್ ಕ್ರಷರ್ಗಳಿಂದ ಬರುವ ಧೂಳಿನಿಂದ ಪರಿಸರ ಹಾಗೂ ರೈತರ ಬೆಳೆಗಳಿಗೆ ಹಾನಿಯಾಗುತ್ತಿದೆ ಎಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಬಣದ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಗಂಭೀರ ಆರೋಪ ಮಾಡಿದ್ದಾರೆ. ನಂತರ ಮಾತನಾಡಿದ ಅವರು, ವರವಕಲ್ನಲ್ಲಿ ನಡೆಯುತ್ತಿರುವ ಸ್ಟೋನ್ ಕ್ರಷರ್ಗಳ ಘಟಕದಿಂದ ಕಲ್ಲುಗಳು ಪುಡಿ ಮಾಡಿರುವ ಸಂದರ್ಭದಲ್ಲಿ ಧೂಳಿನ ಪ್ರಮಾಣ ಹೆಚ್ಚಿದ್ದು, ಅಕ್ಕಪಕ್ಕದ ರೈತರಿಗೆ ಹಾಗೂ ಗಿಡ ಮರ ಪರಿಸರಕ್ಕೆ ಹಾನಿಯಾಗಿದೆ. ಕಲ್ಲು ಪುಡಿ ಮಾಡುವ ಘಟಕ ಚಾಲನೆ ನೀಡುವ ಸಂದರ್ಭದಲ್ಲಿ ಘಟಕದಲ್ಲಿ ಉತ್ಪತ್ತಿಯಾಗುವ ಧೂಳಿನ ಪ್ರಮಾಣ ಹೆಚ್ಚಿದ್ದು, ವಾಯು ಮಾಲಿನ್ಯ ಉಂಟಾಗುತ್ತದೆ. ಕಲ್ಲು ಘಟಕದಿಂದ ಉತ್ಪತ್ತಿಯಾದ ಧೂಳಿನ ವಾಯು ಸೇವನೆಯಿಂದ ಸೇರಿ ವಾಯು ಗುಣಮಟ್ಟ ಕೂಡ ಕುಸಿತ ಕಂಡಿದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರ ನಿಗಮವನ್ನು ಉಲ್ಲಂಘಿಸಿ ಈ ಕಲ್ಲು ಪುಡಿ ಘಟಕಗಳನ್ನು ನಿಯಂತ್ರಿಸುತ್ತಿರುವುದು ಗೋಚರಿಸುತ್ತಿರುವುದರಿಂದ ಈ ಎರಡು ಘಟಕಗಳ ಮೇಲೆ ಸೂಕ್ತ ಕ್ರಮವನ್ನು ಇಲಾಖೆ ಅಧಿಕಾರಿಗಳು ತೆಗೆದುಕೊಂಡು ಇರುವುದಿಲ್ಲ. ಈ ವಾಯು ಮಾಲಿನ್ಯ ಉಂಟಾಗಲು ಮತ್ತು ಅಕ್ರಮ ಗಣಿಗಾರಿಕೆ ನಡೆಸಲು ಗಣಿ ಅಧಿಕಾರಿಗಳೇ ನೇರ ಹೊಣೆ ಎಂದು ಆರೋಪಿಸಿದ್ದಾರೆ. ಬಿಜೆಪಿ ಮುಖಂಡ ಓಬಯ್ಯ ಬಿ ಗಜ್ಜುಗಾನಹಳ್ಳಿ ಮಾತನಾಡಿ, ಇಲ್ಲಿನ ನಿಯಮಗಳನ್ನು ಗಾಳಿಗೆ ತೂರಿ ಕಲ್ಲು ಪುಡಿ ಘಟಕಗಳು ಕಾರ್ಯನಿರ್ವಹಿಸುತ್ತಿದ್ದು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಸ್ಪಷ್ಟ ನಿರ್ದೇಶನ ನೀಡಿದ್ರೂ ಕೂಡ ಈ ಕಲ್ಲು ಪುಡಿ ಘಟಕದ ಮಾಲೀಕರ ವಿರುದ್ಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಬಿಜೆಪಿ ಮುಖಂಡ ಪಾಟೀಲ್ ಕೆಬಿ ಕೃಷ್ಣೇಗೌಡ ಮಾತನಾಡಿ, ಕರ್ನಾಟಕ ಉಪಖನಿಜಗಳ ಗುತ್ತಿಗೆ ನಿಯಮಗಳು 2023ರ ಕಾಯ್ದೆಯನ್ನ ಸ್ಪಷ್ಟವಾಗಿ ಉಲ್ಲಂಘಿಸಿ ಕಾರ್ಯನಿರ್ವಹಿಸುತ್ತಿರುವುದು ಈ ಕಲ್ಲು ಪುಡಿ ಘಟಕಗಳನ್ನು ಕೂಡಲೇ ತನಿಖೆಗೆ ಒಳಪಡಿಸಿ ಪರಿಸರ ಮತ್ತು ರೈತರ ಬೆಳೆಗಳ ಮೇಲೆ ಮಾಲಿನ್ಯ ಉಂಟಾಗಿದ್ದರಿಂದ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
ಇದೇ ಲಾಸ್ಟ್ ಗಾಡಿ. ಇದ್ರ ಗಾಡೀಲಿ ಎಲ್ಲಿ పంపుతుంది నీట్ ఇస్తున్నారు ನಮ್ಮ ಗಾಡಿ. DM గారికి ಪೊಲೀಸರಿಗೆ ಇಬ್ರಿಗೂ. ಯಾರು ಓನರ್?
ಬದ್ರಿ ಸರ್ ಹತ್ರ ಕೇಳಿ.
ಹಾ?
ಬದ್ರಿ ಸರ್ ಹತ್ರ ಕೇಳಿ. ಅವ್ರದ್ದು ಇದು, ಅವ್ರು ಇದು ಮಾತು ಇಟ್ಟಿರೋದು ಅವ್ರ ಕಡೆ ಐತಲ್ಲ.
ಮ್ಯಾನೇಜ್ಮೆಂಟ್.
ಸರಿ, ಪೊಲ್ಯೂಷನ್ ಎಲ್ಲ ಅವ್ರ ಕಡೆಗೆ ಐತೆ ಅಂದ್ರೆ ಒಂದ್ ಸೈಡ್ ಜೆರಾಕ್ಸ್ ಇಟ್ಟಿಲ್ಲ.
ಕಣ, ಸುಮ್ಮನೆ ಯಾಕೆ ಇಲ್ಲದ ಅವತಾರ ಮಾಡ್ತೀನಿ ನೀನು ಅಂತಾನೆ.
ಇಡಲ್ಲ ಅಣ್ಣ, ಯಾವ್ದು ಇಡಲ್ಲ.
ನಾನು ಇಲ್ಲೇ ಕಣಪ್ಪ, ಅವ್ರು ಬೇರೆ ಬೇರೆ ಬಿಟ್ಬಿಡಪ್ಪ ನೀನು.
ಕೇಳಿದ್ರೆ ಅವ್ರು ತಗೊಂಬಂದು ಕೊಡ್ತಾರೆ.
ಅಷ್ಟೇ. ಮತ್ತೆ ಸರಿ, ಬದ್ರಿ ಸರ್ ಹತ್ರನೇ ಕರ್ಸೋದು ಡಾಕ್ಯುಮೆಂಟ್, ಪೊಲ್ಯೂಷನ್ ಬೋರ್ಡಿನ PH ಇಂದ ಅಲ್ಲಿ ಕರ್ಸು.
ಎಲ್ಲ ಉಂಡದ್ದ ರೆಕಾರ್ಡ್ಸ್.
అయినా కండప్సే దన థిక్నెస్ ఏమి ఇచ్చారే ఇంద టెస్ట్ చేస్తాము, థిక్నెస్ ఏముండదు.
ತೆಕ್ಕ, ನೀಟಾಗಿ ತೆಕ್ಕ. ತೆಕ್ಕ, ಅವ್ರು ಯಾರು ಬೇಕು ಅವ್ರು ತೆಕ್ಕ, ಅಂದಾಗ ತೆಕ್ಕಂತೀಯ.
మాకేం ಹೊಟ್ಟೆగిచ్చే ఊరికే మాట్లాడతారంటే ಯಾರೋ ತಾವನ ఫోన్ ಅಂತ నోటికి
అంటే ఇప్పుడు నువ్వు ఇంతలా అడిగిన ఉద్దేశపడి చేస్తుంటావు కదా.
ఉద్దేశ
కాదు, ನಾನು ఇంత నింత సరళ కింద కూడా
కాదే, నీళ్ళు ఇడిప్సే.
ನಾನು ఇడుస్తాను.
నీళ్ళు ఇడిప్సే ఉద్దేశం నీకు.
ನಾನು రోజ్ చేస్తున్నాను.
మండి ఇడిసి ನಾನು ఆరామ.
మళ్ళీ పగలు ఏదంటే రిటర్న్ పడతారు వీడు.
ಅಲ್ಲ, ಹೇಳಿ. ಬಿಡಪ್ಪ.